ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಹೊಸ್ಮಾರು ಭಾಗದ ಮುಲ್ಕಾರು, ಕಾರ್ಕಳ ತಾಲೂಕು, ಇಲ್ಲಿ ವಿಜಯ್ ಅನ್ನೋರ ಒಂದು ತೋಟದಲ್ಲಿದ್ದೀನಿ. ಲಾಸ್ಟ್ ಟೈಮು ಈ ಒಂದು ತೋಟಕ್ಕೆ ನಾವು ಸುಳಿ ರೋಗ ಮತ್ತು ಎಲೆ ಚುಕ್ಕಿ ರೋಗಕ್ಕೆ ಒಂದು ಟ್ರೀಟ್ಮೆಂಟನ್ನು ಕೊಟ್ಟಿದ್ವಿ. ಈ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಂಥ ತೋಟ ಕಂಪ್ಲೀಟಾಗಿ ರೆಡಿಯಾಗಿದೆ. ಹೊಸ ಗರಿಗಳು ಬಂದಿರುವಂಥದ್ದು, ಎಲೆ ಚುಕ್ಕಿ ಅಟ್ಯಾಕ್ ಆಗಿರುವಂಥ ಹಳೆ ಗರಿ ನೋಡ್ಬೋದು. ಇವಾಗ ಇದು ಎಲೆ ಚುಕ್ಕಿ ಮತ್ತು ಸುಳಿ ರೋಗ ಎರಡೂ ಇದ್ದಂಥ ಗಿಡ. ಆ, ಇದು ಸುಳಿ ರೋಗದ ಗರಿ ಕೂಡ ಓಪನ್ ಆಗಿದೆ, ಕಂಪ್ಲೀಟ್ ಆಗಿ ಓಪನ್ ಆಗಿ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಇದು ಫುಲ್ ಓಪನ್ ಆಗಿ ಈ ಗರಿ ಕಂಪ್ಲೀಟ್ ಆಗಿ ಹೊಸ ಗರಿ ಅಲ್ಲಿ ಓಪನ್ ಆಗ್ತಾ ಇದೆ, ಹಳೆ ಗರಿ ಇದ್ದಂಥದ್ದು. ಮತ್ತು ಇಲ್ಲಿ ನೋಡ್ಬೋದು ಆ, ಹೊಸ ಗರಿಗಳು ಯಾವ ರೀತಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಆ, ವಿಜಯ್ ಅವರು ಕಾರಣಾಂತರದಿಂದ ಅವರಿಲ್ಲ, ಬಟ್ ಅವರ ಶ್ರೀಮತಿಯವರಿದ್ದಾರೆ, ಅವ್ರನ್ನೂ ಕೂಡ ಮಾತಾಡಿಸ್ತೀನಿ ನಾನು ನಿಮಗೆ. ಆ, ಇಲ್ಲಿ ನೋಡ್ಬೋದು, ಇದೊಂದು ಗಿಡ ಹೊಸ ಗರಿ ಬಂದಿರುವಂಥದ್ದು ಯಾವ ರೀತಿ ಬಂದಿದೆ ಅಂತ. ತುಂಬಾ ಸಂ ಹಸಿರಾಗಿ ಸಮೃದ್ಧವಾಗಿ ಬೆಳೆದಿದೆ. ಈ ಒಂದು ವಿಪರೀತ ಬಿಸಿಲಿನ ಕಾಲದಲ್ಲೂ ಕೂಡ, ಆ, ಇವಾಗ ಮೇ ತಿಂಗಳು ತುಂಬಾ ಬಿಸಿಲಿದೆ ಈ ಕಡೆ ಕರಾವಳಿ ಪ್ರದೇಶದಲ್ಲಿ, ಆದರೂ ಕೂಡ ತುಂಬಾ ಹಚ್ಚ ಹಸಿರಾಗಿ ಬಂದಿದೆ. ಟ್ರೀಟ್ಮೆಂಟ್ ಪ್ಲಸ್ ಗೊಬ್ಬರವನ್ನು, ಸಾವಯವ ಗೊಬ್ಬರವನ್ನು ಕೊಟ್ಟಿದ್ವಿ. ಸುಳಿ ರೋಗ ಮತ್ತು ಎಲೆಚುಕ್ಕಿ ರೋಗ ಇತ್ತು. ಇವಾಗ ನೋಡ್ಬೋದು ಈ ಗರಿಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಇನ್ನೊಂದು ಗಿಡನ ತೋರಿಸ್ತೀನಿ. ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಿಮಗೆ. ಕಂಪ್ಲೀಟಾಗಿ ಎರಡು ಗಿಡಗಳಿದ್ದವು. ಒಂದು ಗಿಡದ ಹತ್ರನೇ ಇನ್ನೊಂದು ಗಿಡನ ಬದುಕುವುದಿಲ್ಲ ಅಂತ ಹೇಳಿ ಅದಕ್ಕೆ ಇನ್ನೊಂದು ಗಿಡ ನೆಟ್ಟಿದ್ರು. ಆ ಗಿಡವನ್ನು ನೋಡ್ತೀನಿ, ನಾನು ತೋರಿಸ್ತೀನಿ ನಿಮಗೆ. ಈ ಕಡೆ ಉಪ್ಪಳಿಗೆ ಅಂತ ಹೇಳಿ ಗಿಡ ಹೇಳ್ತೀವಿ, ಅದರ ಹತ್ತಿರವೇ ಇದ್ದಂಥದ್ದು. ಲಾಸ್ಟ್ ವಿಡಿಯೋದಲ್ಲೂ ಕೂಡ ಇದೆ. ಈ ಗಿಡ ಕಂಪ್ಲೀಟಾಗಿ ಕರಟಿರುವಂಥ ಗರಿಗಳಿತ್ತು ಇದರಲ್ಲಿ. ಇವಾಗ ಇದು ಓಪನ್ ಆಗಿ ಹೊಸ ಗರಿ ಇಲ್ಲಿ ಸುಳಿ ಬಂದಿದೆ, ನೋಡ್ಬೋದು ನೀವು. ಇದೊಂದು ಹೊಸ ಸುಳಿ ಬಂದಿರುವಂಥದ್ದು. ಈ ಗಿಡದ ಬುಡವನ್ನೇ ನಾನು ತೋರಿಸಿದ್ದೆ ಲಾಸ್ಟ್ ಟೈಮು, ತೆಗೆದ್ಬಿಟ್ಟು ಯಾವ ರೀತಿ ಇದೆ ಕಾಂಡ ಬೇರು ಕೊಳ್ತೋಗಿದೆ ಅಂತ ಹೇಳಿ. ಇವಾಗ ಇಲ್ಲಿ ನೋಡ್ಬೋದು ಇದು ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ಆ, ಇದು ಹೊಸ ಗಿಡ ಮತ್ತು ಇಲ್ಲಿ ಗರಿ, ಹೊಸ ಗರಿ, ಒಂದು ಗರಿ ಬಂದು ಇಲ್ಲಿ ನೋಡ್ಬೋದು. ಇದು ಕಂಪ್ಲೀಟಾಗಿ ಸುಳಿ ಅಟ್ಯಾಕ್ ಆಗಿ ಕರಟಿರುವಂಥದ್ದು ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ. ಆ ವಿಡಿಯೋನ ನಮ್ಮ ಮತ್ತೆ ನೀವು ನೋಡಿದರೆ, ರೀಕಾಲ್ ಮಾಡಿದರೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಓಪನ್ ಆಗಿ ಬಂದಿರುವಂಥದ್ದು. ಎಲ್ಲ ಗಿಡಗಳು ಸುಳಿ ರೋಗ ಫಸ್ಟ್ ಬಂದಿರುವಂಥದ್ದು, ಎಲೆ ಚುಕ್ಕಿ ರೋಗ ಬಂದಿರುವಂಥ ಗಿಡಗಳನ್ನು ನೋಡ್ಬೋದು ಮತ್ತು ಹೊಸ ಗರಿ ಬಂದಿರುವಂಥದ್ದು ನೋಡ್ಬೋದು. ತುಂಬ ಚೆನ್ನಾಗಿ ಓಪನ್ ಆಗಿ ಮತ್ತು ಹಚ್ಚ ಹಸಿರಾಗಿ ಬಂದಿದೆ. ಆ, ಇಲ್ಲೂ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದರೆ ಅದ್ಭುತವಾದ ರಿಸಲ್ಟ್ ಇಲ್ಲಿ ಕಾಣಿಸ್ಕೊಳ್ತಾ ಇದೆ. ಆ, ನಾನು ಮತ್ತು ನಮ್ಮ ಪಾರ್ಟ್ನರ್ಸ್ ಎಲ್ಲ ಬಂದು ಇಲ್ಲಿ ವಿಡಿಯೋನ ಮಾಡಿ ಆ, ತೋಟಕ್ಕೆ ಗೊಬ್ಬರವನ್ನು ಕೊಟ್ಟಿದ್ವಿ. ಇಲ್ಲಿ ನೋಡ್ಬೋದು, ಇದು ಎಳೆ ಚುಕ್ಕಿ ಫಸ್ಟ್ ಅಟ್ಯಾಕ್ ಇರೋ ಆಗಿರುವಂಥದ್ದು. ಇವಾಗ ಹೊಸ ಗರಿಗಳು ಬಂದಿರುವಂಥದ್ದು, ಎರಡು ಮೂರು ಗರಿಗಳು ಬಂದಿದ್ದಾವೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಸೂಪರಾಗಿ ಬಂದಿರುವಂಥ ಗರಿಗಳು ಇಲ್ಲಿ ಕಾಣಿಸ್ತಾ ಇದ್ದಾವೆ. ಆ, ಬನ್ನಿ, ನಾನು ವಿಜಯ್ ಅವರ ಶ್ರೀಮತಿ ಅವರನ್ನು ಕೂಡ ಮಾತಾಡಿಸ್ತೀನಿ ಒಂದು ನಿಮಿಷದಲ್ಲಿ.
ಹಾಗೆ ನೋಡ್ತಾ ಹೋಗೋಣ ಯಾವ ರೀತಿ ಇದೆ ಅಂತ ಹೇಳಿ. ಇಲ್ಲಿ ಕೂಡ ನೋಡ್ಬೋದು, ಹಳೆ ಗರಿಗಳು ಎಲೆ ಚುಕ್ಕಿ ಅಟ್ಯಾಕ್ ಆಗಿರುವಂಥದ್ದು, ಇದು ಹೊಸ ಗರಿ ಬಂದಿರುವಂಥದ್ದು, ಇವಾಗ ಓಪನ್ ಆಗ್ತಾ ಇದ್ದಾವೆ. ಇದು ಕೂಡ ಹಳೆದು ಹಳದಿಯಾಗಿರುವಂಥದ್ದು, ಹೊಸ ಗರಿಗಳು ತುಂಬ ಚೆನ್ನಾಗಿ ಹಸಿರಾಗಿ ಬಂದಿರುವಂಥದ್ದು. ವಿಪರೀತವಾದ ಬಿಸಿಲಿದೆ, ವಿಡಿಯೋ ಕೂಡ ತೆಗಿಲಿಕ್ಕೆ ಆಗ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಮೊಬೈಲ್ ಸ್ಟಕ್ ಆಗ್ತಾ ಇದೆ, ಅಷ್ಟು ತಾಪಮಾನ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ಸ್ವಲ್ಪ ನೆರಳಿದೆ. ನಾನು ನಿಮಗೆ ಅವ್ರ ಹತ್ರ ಮಾತಾಡಿಸ್ತೀನಿ ಒಂದು ನಿಮಿಷ. ರೈತ ಬಂದವರೇ, ಇವತ್ತು ಇವಾಗ ವಿಜಯ್ ಅವರ ಶ್ರೀಮತಿ ಅವರಿದ್ದಾರೆ, ಶೀಲಾ ವನಿತಾ ಅವರು ನಮ್ಮ ಜೊತೆ ಇದ್ದಾರೆ.
ವನಿತಾ.
ಇವ್ರ ಜೊತೆ ಮಾತಾಡೋಣ, ಯಾವ ರೀತಿ ಅವರಿಗೆ ಅನಿಸಿದೆ ಅಂತ ಹೇಳಿ. ಈ ತೋಟಕ್ಕೆ ಗೊಬ್ಬರ ಕೊಟ್ಟ ಮೇಲೆ ಯಾವ ರೀತಿ ಅನಿಸಿದೆ? ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ರೀತಿ ಅನಿಸ್ತಾ ಇದೆ ಮೇಡಮ್ ಇವಾಗ ನಿಮಗೆ ಈ ಗೊಬ್ಬರ ಕೊಟ್ಟ ಮೇಲೆ ಯಾವ ರೀತಿ ಅನಿಸ್ತಾ ಇದೆ?
ಈಗ ಈಗ ಸ್ವಲ್ಪ ಚುಕ್ಕಿ ರೋಗ ಕಡಿಮೆ ಆಗಿದೆ.
ಕಡಿಮೆ ಆಗಿ. ಓಕೆ.
ಮತ್ತು
ಸುಳಿ ರೋಗ ಯಾವ ರೀತಿ?
ಸುಳಿ ರೋಗ ಕಡಿಮೆ ಆಗ್ತಾ ಉಂಟು.
ಓಕೆ. ಗರಿಗಳು ಯಾವ ರೀತಿ ಆಗ್ತಾ ಇದೆ?
ಗರಿಗಳು ಹಳ ಬರ್ತಾಯಿದೆ, ಹಸಿರಾಗಿದೆ,
ಹಸಿರಾಗಿದೆಯಾ? ಖುಷಿ ಅನಿಸ್ತಾ ಇದೆಯಾ ನಿಮಗೆ?
ಖುಷಿ ಆಗಿದೆ.
ಓಕೆ. ಇವರಿಗೆ ಖುಷಿ ಆಗಿದೆ. ಸ್ವಲ್ಪ ವಿಡಿಯೋದಲ್ಲಿ ಮಾತಾಡಲಿಕ್ಕೆ ಮೊದಲನೇ ಸಲ ಆಗಿರೋದ್ರಿಂದ ಸ್ವಲ್ಪ ಹಿಂಜರಿಕೆ ಇದೆ. ನಾನು ನಿಮಗೆ ಈ ಕಡೆ ತೋಟನ ಕೂಡ ತೋರಿಸ್ತೀನಿ. ಕಂಪ್ಲೀಟ್ ರಿಸಲ್ಟ್ ಓರಿಯೆಂಟೆಡ್ ಇರುವಂಥದ್ದು, ಇದರಲ್ಲಿ ಯಾವುದೇ ರೀತಿಯ ಹಿಂಜರಿಕೆ ಇಲ್ಲ. ಯಾಕಂತ ಹೇಳಿದರೆ ಈ ತೋಟಗಳಿಗೆ ಕಂಪ್ಲೀಟ್ ಆರುನೂರೈವತ್ತು ಏಳ್ನೂರು ಗಿಡಗಳಿಗೆ ನಾವು ಟ್ರೀಟ್ಮೆಂಟನ್ನು ಕೊಟ್ಟಿರುವಂಥದ್ದು ಮತ್ತು ಸಾವಯವ ಗೊಬ್ಬರವನ್ನು ಕೊಟ್ಟಿರೋದು. ಕಂಪ್ಲೀಟ್ ಗರಿಗಳು ಓಪನ್ ಆಗಿ ತುಂಬಾ ಅದ್ಭುತವಾದ ರಿಸಲ್ಟ್ ಬಂದಿದೆ. ನಿಮ್ಗೆ ಯಾರಿಗಾದರೂ ಸಾವಯವ ಗೊಬ್ಬರದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಬೇಕಾದರೆ ನನಗೆ ಕರೆ ಮಾಡ್ಬೋದು ಅಂತ ಹೇಳ್ತೀನಿ. ಧನ್ಯವಾದಗಳು ರೈತ ಬಾಂಧವರೇ.